ಕೋಟಿಗೊಬ್ಬ ಹೆಮ್ಮೆಯ ಅರಸ ಇವನು ನಗಲು ಮಣ್ಣಿಗೂ ಹರುಷ. ನಿಂತ ನೋಡೋ ಯಜಮಾನ.
ನಮಸ್ಕಾರ, ನಾನು ನಿಮ್ಮ Raghu Ramanakoppa, D boss. D boss ಅಂದ್ರೇ ಒಂದು ಶಕ್ತಿ, ಒಂದು ವೈಬ್ರೇಷನ್, ಒಂದು ಎನರ್ಜಿ, ಪ್ರೋತ್ಸಾಹ, ಆತ್ಮವಿಶ್ವಾಸ, ಇವೆಲ್ಲವನ್ನ ತುಂಬಿಕೊಂಡಂತಹ ವ್ಯಕ್ತಿ ಡಿಬಾಸ್. ತುಂಬ ಖುಷಿಯಾಗತ್ತೆ. ಕನ್ನಡ ಚಿತ್ರರಂಗ ಕಂಡಂತಹ ಅದ್ಭುತ ನಾಯಕ ನಟ, ನನ್ನ ಫೇವ್ರೇಟ್ ಫ್ಯಾನ್ ನಾನು ಅವ್ರಿಗೆ. ಅವರ ಹುಟ್ಟುಹಬ್ಬ ಇದೆ. ಆ ಪ್ರಯುಕ್ತ ಡಿಬಾಸ್ ಅವ್ರಿಗೆ, ದರ್ಶನ್ ಸರ್ಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಸರ್, ನಿಮ್ಮ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ, ಒಳ್ಳೆಯದಾಗಲಿ ಎಲ್ಲರಿಗೂ ಅಂತ ಹೇಳ್ತಾ, thank you.
ಕೋಟಿಗೊಬ್ಬ ಹೆಮ್ಮೆಯ ಅರಸ ಇವನು ನಗಲು ಮಣ್ಣಿಗೂ ಹರುಷ. ನಿಂತ ನೋಡೋ ಯಜಮಾನ.